ಆದರೆ ಏನು ಪ್ರಿಯೇ ಕೈ ತುತ್ತೋ ಉಣುಸುವೆ ನನ್ನ ಪುಟ್ಟ ಹುಡುಗಲಲ್ಲಿ ನಾಯಿಯಾಗಿ ರಾಣಿ ರಾಣಿಯಾಗಿ ಇರುವೆ ನೀನು.
ಹಾ, ಬಕ್ ಬಕ್ ಬಕ್.
ಏನ ಹಾಗೆ ಮನ್ಯಾಗಿದ್ದಾಗ ಬಗ್ಗ ಬಗ್ಗ ಅನ್ನಂಗಿಲ್ಲ, ದಾರಿ ಬಂದು ಬಗ್ಗ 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 ಅಂತ ಮಂದಿ ನೋಡಕ್ ಕುಂತಾರ.
ಬಗ್ ಬಗ್.
ಕಣ್ಣು ಮುಚ್ಕೊಂತಿ ನನಗೇನು
ಹ, ಆ, ಆ.
ಬಗ್ಗ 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 ಅಂತ
ನಿನ್ನ ಹೇಳೋದನ್ನು ಕೂಡ ಸಣ್ಣದೈತ್ ನೋಡು. ಎಷ್ಟಾಗ ನೀನು ಮೂಳ ಇನ್ನ ಹೊಡನ ಬಂದಿದೀಯ ಮೀಸೆ ಗಾಡಿ.
ಎದಕ್ಕೆ ಬಗ್ಗ ಬಗ್ಗ?
ನೀ ಚೋಳ್ ಕಡ್ದ.
ಚೋಳು ಕಡಿತು. ಅಪ್ಪ ದೇವ್ರಿ, ನನ್ನ ಹೆಂಡತಿ ಏನು ತಪ್ಪು ಮಾಡಿದ್ಲಂತೇಳಿ ಚೋಳು ಕಡಿಸಿ ಅಪ್ಪ. ಒಂದು ಹಾವು ಕಡಿಸಿದ್ರೆ ನಾ ಏನು ಬ್ಯಾಡ ಅಂತೀನಿ?
ಹಾ, ಹೌದ್. ಹಾವು ಕಡೆ ನಾ ಸತ್ ಹೋಗ್ಬೇಕು, ತಾವು ಸಾಹೇಬ್ರು ಮಾಡ್ಕೊಳ್ಳೋದಿದ್ಲ.
ನಾಕ್ ಮಂದಿ ಜಗಲ ಮ್ಯಾಗ ನಿನ್ನ ಹೊರಲಿ, ಉರಗ ಉರಿಯಂಚಿ ಸುಡಲಿ, ತೆಂಗಿನ ನಾಲ್ಗಿ ಸೌಂಡ ನಮ್ಮ ಮನೆ ಮುಂದ ಕೇಳಿ ಬರಲಿ, ಖುಷಿಯಾಗಿ ನಾನು ನೈಂಟಿ ಹಾಕೊಂಡು ನಂದ ಅನ್ಕೊಂತೀನಿ.
ನಾ ಸಾಯಾಗ ಸಾಯಾಗ ಹೌದಲ್ಲ, ನಾಲ್ಕೈದು ಮಾಡ್ಕೊಳಕ
ಯಾಕ ನಿನ್ನೊಬ್ಬಕಿನ ಕಟ್ಕೊಂಡು ಏಳು ಹನ್ನೊಂದಾಗಿ ಇನ್ನೂ ಒಂದ.
ಏ ಬೇಕು ನಿಮಗ.
ಗಂಡು ಮಕ್ಕಳಿಗೆ ಒಂದೇ ತಲೆನೋವು ಇರ್ಬೇಕು,
ಪೇಮೆಂಟ್ ಕೇಳಬಾರ್ದು, ಫ್ರೀ ದುಡಿತಿರ್ಬೇಕು.
ಎರಡೆರಡು ತಲೆನೋವು ಇರಬಾರ್ದು ಬಂದ.
ಚೋಳ ಕಡ್ದತ್ತ ನೀನ್ ಹಿರಿದ.
ಹೌದು, ನೀ ಯಾಕೆ ಹೋಗಿದ್ದಿ ಚೋಳ ಕಡೆ ಕಡಿಸ್ಕೊಳಕ?
ಅದು ನಿನ್ನೆ ರಾತ್ರಿ ಏನಾದ್ ಗೊತ್ತಾ?
ಏನಂತ
ನಾನು ನೀನು ಜಗಳ ಮಾಡಿ ಗುದ್ದಾಡಿ ಹೊಡೆದಾಡಿ ನಿನಗ ಮೂಲ್ಯಾಗ ಹಾಕೊಂಡು ಒದ್ದು ಉಪವಾಸ ಮಕ್ಕೊಂಡಲ್ಲ. ನಾಲ್ಕು ರೊಟ್ಟಿ ಒಂದ್ ಏಟ್ ಅನ್ನ ಉಂಡು
ನಾಲ್ಕು ರೊಟ್ಟಿ ಒಂದು ಡಬರಿ ಅನ್ನ, ಇದು ಉಪವಾಸ ನೀನು?
ನಾ ತಿಂತೀನ.
ಆಯ್ ಹೌದು, ಅಷ್ಟು ತಿನ್ನಂಗಿಲ್ಲ, ಒಂದಿಷ್ಟು ತಿಂತೀನಿ.
ಹಾ, ನೀನು ಉಪವಾಸ ಹೋದಲ್ಲ,
ಹ್ಮ್ ಆಯ್ತು. ನಾನೇಕರು ಒಂದು ಬಾಳೆಹಣ್ಣು ಸತಕ್ ಮುಟ್ಲಿಲ್ಲ ನಾನು.
ನೀ ಉಪವಾಸ ಹೋಗಿದ್ ನೋಡಿ ದೊಡ್ಡ ಮಾನಸಿಕ ಆಗ್ಬಿಡುತ್ತ ನನಗ.
ಅದಕ್ಕ
ಅದಕ್ಕ ಹಂಗ ಮಲ್ಕೊಂಡ ಮತ್ತೆ ಉಪವಾಸ ನಾಲ್ಕು ರೊಟ್ಟಿ ಒಂದ್ ಈಟ್ ಅನ್ನ ಉಂಡು.
ಪಾಪ ಮಕ್ಕೊಂಡಾಗ ಬಂದ್ ಕಡಿತನು ಮತ್ತೆ.
ಇಲ್ಲ ಸಂಕಟ ಆಗತ್ ಬಿಡತ್ತಿ, ನಿದ್ದೆನೇ ಹತ್ತವಲ್ ನನಗ್, ಹೊಟ್ಟೆ ಕೂಳ ಇಲ್ಲ.
ಆ
ನೀನ್ ಹೆಂಗ್ ಹತ್ಬೇಕದು ಉಪವಾಸ?
ಬರೋಬರಿ ಉಪವಾಸ ಅದೇ ಅಲ್ಲ. ಹ್ಮ್ ಹೌದು,
ನಾನ್ ನನ್ ಜೀವನದಾಗ ಉಪವಾಸ ಇಲ್ಲ. ಸತ್ತಾನಂದ್ರ ಅವ್ರ ಹೆಣ ಇಟ್ಕೊಂಡು ಕೂಡ್ತೀನಿ ಹೆಂಗ್ ಸದ ಅಂತದ್ದು.
ನನಗ್ ಗೊತ್ತಿಲ್ಲ. ಹ್ಮ್
ಎರಡು ಎರಡುವರೆ ಆಗಿತ್ತೇನೋ, ಎರಡು ಎರಡುವರೆ ಸಂಕಟ ಆಗತ್ಬಿಟ್ಟತಿ.
ಹ್ಮ್ ಹ್ಮ್
ಚಕ್ ಚಕ್ರ ಬರ ಮಲ್ಕೊಂಡೆಲ್ಲ ಚಕ್ರ ಬರಾಕತ್ಬಿಟ್ಟ.
ಅಯ್ಯೋ ಅಯ್ಯೋ, ನಿದ್ದಿಗಣ್ಣಾಗ.
ಹ್ಞೂ,
ಹಾ ಹೌದು, ಉಪವಾಸ ಇದೆ.
ಹೊಟ್ಟೆ ಕೂಳಿಲ್ಲ. ಏನ್ ಮಾಡ್ಬೇಕು? ಮನೆಯೆಲ್ಲ ಹುಡ್ಕ್ಯಾಡ, ಬರೀ ಒಂದ್ ಅರ್ಧ ಕಿಲೋ ರವಾ ಆಟ ಇತ್ತು, ಅದು ಉಪ್ಪಿಟ್ಟು ಮಾಡ್ಕೊಂಡ್ ತಿಂದು ಉಪವಾಸ ಮಕ್ಕೊಂಡಿನಿ.
ಹ್ಮ್ ನಾಲ್ಕು ರೊಟ್ಟಿ, ಡಬರಿಗಟ್ಲೆ ಅನ್ನ, ಅರ್ಧ ಕಿಲೋ ಉಪ್ಪಿಟ್ಟು. ಪಾಪ ಏನೂ ತಿಂದೇ ಇಲ್ಲ, ಉಪವಾಸ.
ನಾವು ಉಪವಾಸ ಇರೋದು ಕೇಳ ಮೊದಲ.
ಹ್ಮ್ ಹೌದು
ಹಾ, ಅಷ್ಟು ತ್ರಾಸ್ ಮಾಡ್ಕೊಂಡು ಉಪವಾಸ ಇದ್ದಿದ್ದು ಕೇಳ. ಸಂಕಟ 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 ಆಗೋದಕ್ಕೂ ಯಾರಿಗಾರ ಫೋನ್ ಹಚ್ಚಾರ ಅಂದ್ರ ಫೋನ್ ಸಹಿತ ಅನ್ನತ್ ಫೋನ್ ಹೆಂಗ ಒತ್ತತಾರ ಅನ್ನೋದು ನನಗ್ ಗೊತ್ತಿಲ್ಲ.
ಹೌದು. ಹ್ಮ್
ಅಂತದ್ದು ಐದ್ ಐದುವರೆ ಆತು ಗುದ್ದಾಡದೆ ಗುದ್ದಾಡದೆ ಆ ಕಡೆ ಈ ಕಡೆ ಹೊಳ್ಳಿಟ್ಬಿಟ್ಟು ನಿದ್ದೆ ಹತ್ತವಲ್ಲ.
ಉಪವಾಸ ಅದೇ ಅಲ್ಲ, ಹೆಂಗ್ ನಿದ್ದೆ ಹತ್ತತ್ತದು?
ಹಾ, ಐದ್ ಐದುವರೆ ಆಗಿತ್ತು.
ಹ್ಮ್
ನಾವ್ ಒಂದ್ ಅರ್ಧ ಲೀಟರ್ ಆಟ ಹಾಲಿತ್ತು, ಅರ್ಧ ಲೀಟರ್ ಈಸ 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 ಹಾಲು, ಒಂದು ಡಜನ್ ಬಾಳೆಹಣ್ಣು, ಎರಡ್ ಸೇಬು ಹಣ್ಣು, ಒಂದ್ ಈಸ್ ಗೋಡಂಬಿ, ಬಾದಾಮಿ, ಪಿಸ್ತಾ ನೀ ತಿಂದ್ ಮಕ್ಕೊಂಡಿನಿ.
ಬರೀ ಅರ್ಧ ಲೀಟರ್ ನಾಲ್ಕು ರೊಟ್ಟಿ, ಡಬರಿಗಟ್ಲೆ ಅನ್ನ, ಅರ್ಧ ಕಿಲೋ ಉಪ್ಪಿಟ್ಟು, ಅರ್ಧ ಲೀಟರ್ ಹಾಲು, ಒಂದ್ ಡಜನ್ ಬಾಳೆಹಣ್ಣು, ಎರಡು ಸೇಬು, ಪಾವು ಕಿಲೋ ಪಿಸ್ತಾ, ಪಾವು ಕಿಲೋ ಗೋಡಂಬಿ, ಮತ್ತೆ ಇನ್ನೊಂದು ಏನದು?
ಬದಾಮಿ.
ಹಾ, ಬದಾಮ್. ಏನ್ ಮಾತಾಡ್ತೀವ? ಪಾಪ ಉಪವಾಸ ಅದ ನನ್ನ ಹೆಂಡತಿ.
ನೋಡ, ಅವ್ರಿಗೆಲ್ಲರಿಗೂ ನಕಲಿ ಆಗ್ಬಿಡತ್ತಿಲ್ಲ ಉಪವಾಸದಿಂದ ನನ್ನ ಸಂಕಟ.
ಅದೇನ ಅಂತಾರಲ್ಲ.
ಹಾ, ಅವ್ರಂದ್ರ ಹೊಟ್ಟೆಗೆ ಉಂಡು ಬಂದಿರ್ತಾರಲ್ಲ ಅವ್ರ ಮಾತಾಡೋರ.
ಹ್ಮ್ ಹ್ಮ್ ಡಬರಿಗಟ್ಲೆ ತಿಂದು ಬಂದಾರ.
ಹಾ,
ಪಾಪ ನನ್ನ ಹೆಂಡತಿ ಉಪವಾಸ ಇದ್ರು ಗೊತ್ತಾಕಿತ್ತಿ ಮಗ.
ಅಲ್ಲ, ಹ್ಞೂ, ಅದು ನೀನು ನನ್ಗ್ ಗೊತ್ತಾಗ್ಬಾರ್ದು ಅಂತಂದು ಕತ್ತು ಮುಚ್ಚಿ ತಿಂತೀರಲ್ಲ ನಿಮ್ಮವ್ರು.
ಹ್ಮ್ ಬರಬರಿ ಐತಪ್ಪ ನಿಂದು. ಹ್ಮ್
ಒಬ್ರಿಗೆ ಕೇಳಲ್ಲ, ಒಬ್ರಿಗೆ ಹೇಳಲ್ಲ. ತರ್ತೀವನಲ್ಲ, ತರ್ತೀರ ಬೇಕನ್ನತ್ರ ಕೇಳಲ್ಲಲ್ಲೋ ನಿಮ್ಮ. ಥೂ, ಅದನ್ನ ತಿನ್ಬಾರ್ದು ಅಂತ ಹೇಳಿ ಈ ಸ್ವೀಟ್ ತಿಂದಿದ್ದೆ.
ಇಸ್ಪೇಟ್ ಯಾರು ತಿಂತಾರಲೆ?
ಹಾ,
ವಾ, ಸ್ವೀಟ್.
ಅದ ಇಸ್ಪೀಟ್ ತೊಗೊಂಬಂದಿದ್ದಿಲ್ಲ, ಅದು ಮ್ಯಾಲ ಇಟ್ಟಿದ್ದೆಲ್ಲ. ಮೊದಲ ನಾ ಇಟ್ಟದೀನಿ, ಎಲ್ಲಿ ನಿಲ್ಕ್ಬೇಕು ನಾನು?
ಹೌದು, ಬರ.
ಆ ಒಲೆ ಮೇಲೆ ಕಾಲು ಇಟ್ಟು ತಗೊಳಕ್ ಹೋಗ್ತೀನಿ, ಚಟ್
ಅದು ತಂದದ್ದು ನಾನು ಸ್ವೀಟ್ ಅಲ್ಲಲ್ಲಿ, ಈ ಬತ್ತಿ ತಂದೀನಿ.
ನನಗೇನ್ ಗೊತ್ತ, ಬೆಳಬೆಳಗಿತ್ತು ಮೆತ್ತ ಮೆತ್ತಗಿತ್ತು ತಿಂದ್ಬಿಟ್ಟೆ.
ಒಂದು ಕುರ್ಚಿನಾರ ಇಟ್ಕೊಂಡು ತಗೋಬೇಕಾ? ಹೇ,
ಅಯ್ಯೇ, ಸ್ವಲ್ಪ ಒಂದಿಷ್ಟ ಇತ್ತಲ್ಲ ಅದು, ಒಲೆ ಮೇಲೆ ಕಾಲಿಟ್ಟು ತಗೋ.
ಒಲಿ ಅಂದ್ರೆ ಏನ್ ತಿಳ್ಕೊಂಡಿ ನೀನು?
ಯಾರಿಗ್ ಗೊತ್ತು?
ಅನ್ನಪೂರ್ಣೇಶ್ವರಿ. ಎಲ್ಲಾರು ಬೆಳಿಗ್ಗೆ ಒಲಿ ತೊಳೆದು ಯಾಕೆ ಅಡಿಗೆ ಅಡಿಗೆ ಮಾಡ್ತಾರೆ ಹೇಳು? ಅನ್ನ ಈಡಾಗ್ಲಿ ಅಂತೇಳಿ.
ನಾ ಒಲೆಗೆ ಹಚ್ಚಲ್ಲ, ಗ್ಯಾಸ್ ಹಚ್ತೀನಿ ನಾ.
ಅವನವನು ಪಿಂಚಿನಣ್ಣ ಹೋಗಿ ಹೆಂಗ್ ನಾನು ಹಿಂಗ್ ಇಟ್ಟಾನ ಕರ್ರಬ್ಬ ಜಾಗನ್ನೇ ಕಾಟನ ಹೊಡೆದ.
ಅಳು.
ಯಾರು ನಿನ್ ಯಾವಾಗ ಕಟ್ಕೊಂಡಿನಿ, ನನ್ನ ಕಣ್ಣಾಗ ಹತ್ ನೀರ ಬತ್ತಿ ಹೋಗ್ಯಾವ.
ಕಣ್ಣಾಗ ಬಟ್ಟು ಚುಚ್ಕೊಂಡಾರ ಒತ್ತಾಯದಿಂದ ಅಳೋ. ನಿನ್ ಹೆಣ ಎತ್ತಿ ನಾ ಸತ್ತಾಗ ಅಳ್ಳಿ ಕಳ್ಳಿ.
ಮಟ್ನಾಗ ನಿಶಕ್ತಿ ಆಗ ಏಳವಲ್ತು.
ನಾ ನಾ ತುರುಕ್ತೀನಿ ಬಾ.
ಒಲ್ಲೆ
ನೀ ಒಂದ ಅಳ್ಳಿಲ್ಲ, ಕಿವಿ ಕಿತ್ ನೆಲಕ ಬಡಿತೀನಿ.
ಕಿವಿ ಕಿತ್ತನಲ್ಲಿ ಕಬಡಕ ಚಪ್ಪಡಿ ಇಟ್ಟ ಅಂತ ತಿಳ್ಕೊಂಡಿ.